ನಾನು ಅದೇ ಹೇಳದ್ನಲ್ಲ, ಇಲ್ಲಿ ಬರೋದಕ್ಕೆ ನನ್ಗೆ ಇಷ್ಟನೇ ಇಲ್ಲ.
ಹ್ಞೂ,
ನಾನು ಬಂದು ಇವತ್ತು ನನ್ಗೆ ನಮ್ಮ ಮನೆಗೆ ಹೋಗೋಕೆ ಇಷ್ಟ ಇಲ್ಲ.
ಹೌದಾ?
ಅದು 3-4 ದಿವಸದಿಂದ ಕೇಳಿ ನೈಟ್ 10 ಗಂಟೆ ಆಗಲಿ 11 ಗಂಟೆ ಆಗಲಿ ಇಲ್ಲಿದ್ದು ಹೋಗ್ತೀನಿ.
ನೋಡಿ, ನಾವು ಬೆಳಗ್ಗೆ ಬರ್ತೀವಿ.
ಹ್ಞೂ,
ಬೆಳಗ್ಗೆ ಬಂದು ರಾತ್ರಿ 11:30 ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಹಾಂ, ಓಕೆ ಓಕೆ ಓಕೆ.
ನಾವು ಇಲ್ಲೇ ಇದ್ದು ನಾವು ಮನೆಗೆ ಹೋಗ್ತೀವಿ,
ತಿರುಗಿ ನೈಟ್ ಹೋಗ್ಬಿಟ್ಟು ಫ್ರೀ ಇದ್ರೆ
ಹಾಂ,
ತಿರ್ಗಾ ಮನೆಗೆ ಬರ್ತೀವಿ.
ತಿರುಗಿ ಮಾರ್ನಿಂಗ್ ರಿಟರ್ನು.
ಮೊದಲು ಅಷ್ಟೊಂದು ಇದಾಗ್ಬಿಟ್ಟಿದೆ ನಿಮಗೆ
ಮನೇಲೆಲ್ಲ ಮುಗಿಸಿ
ಇಲ್ಲಾಂದರೆ.
ಅಮ್ಮನವ್ರ ಮೇಲೆ.
ತುಂಬ ಅಡಿಕ್ಟ್ ಆಗಿ ಹೋಗ್ಬಿಟ್ಟಿದ್ದೀನಿ ನಾನಂತೂ.
ಹಾಂ
ಅಂದರೆ ಒಂದು ಕ್ಷಣ ನನ್ನ ಅಮ್ಮನ ಬಿಟ್ಟಿರ್ತೀನಿ ಅಂದರೆ ನನಗೆಲ್ಲೋ ಮನೇಲಿ ಬೇಜಾರಾಗ್ತಿದೆ.
ಹಾಂ ಹಾಂ.
ಅದಕ್ಕೆ.
ಅಲ್ಲ, ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಭಕ್ತರಳಿಗೆ ಬಂದಿದ್ದೀನಿ ಅಮ್ಮನವರ ಸೇವೆ ಮಾಡಲಿಕ್ಕೆ, ಅವ್ರು ನಿಮಗೆ ಈ ವಿಡಿಯೋ ತೋರಿಸೋದಕ್ಕೆ. ಅಮ್ಮನವರ ಚಮತ್ಕಾರವಂತೂ ನಿಮ್ಗೆಲ್ರಿಗೂ ಗೊತ್ತು. ಇವತ್ತು ಮಹಾಕುಂಭ ಅಂತ ಹೇಳ್ಬೋದು ಗೈಸ್. ಜನಸಾಗರವೇ ಇಲ್ಲಿ ಹರಿದು ಬಂದಿತ್ತು. ನೀವು ಯಾವಾಗಲೂ ಈ ಥರ ಜನಗಳನ್ನ ನೋಡಿರಲ್ಲ, ಯಾಕಂದರೆ ಅಮ್ಮನವರ ಶಕ್ತಿ ಅಷ್ಟೈತೆ ಗೈಸ್. ನಾವಾಗೆ ನಾವೇ ಅಲ್ಲಿಗೆ ಹೋಗ್ತಾ ಇದ್ದೀವಿ, ನಮ್ಗೆ ಒಳ್ಳೇದಾಗ್ತಾ ಇದೆ. ಜನ ನೋಡಿ ನೀವು ಎಷ್ಟು ಬಂದಿದ್ದಾರೆ ಅಂದರೆ ಜನ ಸಾಗರ ಹರಿದು ಬಂದಿತ್ತು ಗೈಸ್. ಅಷ್ಟೊಂದು ಸಂತೋಷ ನನಗೆ ಯಾವಾಗಲೂ ಆಗಿಲ್ಲ. ಇಷ್ಟೊಂದು ಭಕ್ತರು ಬಂದು ಅವ್ರ ಕಷ್ಟಗಳ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾ ಇದ್ರೆ ನನಗನ್ಸ ಅಮ್ಮನವರು ದರ್ಶನ ಆಗ್ತಾ ಇದೆ ಅಂತ. ಇವತ್ತು ದಿನ ನೂರಾರು ಭಕ್ತರ ಸಾಗರ ಬಂದಿತ್ತು ಗೈಸ್. ಅವರ ಪವಾಡದಲ್ಲಿ ಒಂದು ಸರಿ ಕಾಲಿಟ್ರೆ ಅವರ ಅರ್ಧ ಕಷ್ಟ ತೀರು ಹೋಯಿತು ಅಂತ ಸಹ ಹೇಳ್ತಾರೆ. ಅಣ್ಣ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತಾ ಇದೆ. ಒಂದೇ ಮಾತು, ಅಮ್ಮನವರ ಶಕ್ತಿ ಪವಾಡ ಇಲ್ಲಿ ಜಾಸ್ತಿ ಇದೆ. ಅವರು ಪವರ್ ಆಗಿದ್ದಾರೆ, ಎಲ್ಲರ ಮೇಲೂ ಕೃಪೆ ಕೊಡ್ತಾರೆ. ನಮ್ಮ ಕಷ್ಟಗಳಂತೂ 100ಕ್ಕೆ 100% ಪರಿಹಾರ ಆಗಿದೆ ಅಂತ ಜನಗಳು ಹೇಳ್ತಾರೆ. ಆದರೆ ನೀವು ಸಹ ನಂಬಿ ಬರಬೇಕು ಅಂತ ನನ್ನ ವಿನಂತಿ. ಅಮ್ಮನವರ ಮಹಾಮಂಗಳಾರತಿ ಆಗ್ತಾ ಇದೆ. ನೀವೆಲ್ಲ ಸಹ ಭಾಗವಹಿಸಿ ಮಂಗಳಾರತಿ ತಗೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇರಲಿ ಅಮ್ಮನವರು ಪರಿಹಾರ ಅಂತೂ 100% ಕೊಡೇ ಕೊಡ್ತಾರೆ. ನಂಬಿಕೆ ಇರಲಿ. ನನ್ನ ಪ್ರಯತ್ನ ಏನಂದರೆ ಇಂಥ ದೇವಸ್ಥಾನಗಳು ನಮ್ಮ ಕರ್ನಾಟಕದಲ್ಲಿ ಇದೆ ಅಂತ ನನ್ನ ಪ್ರಯತ್ನ. ಯಾಕಂದರೆ ನಾವೆಲ್ಲ ಕಷ್ಟದಲ್ಲಿ ಇರ್ತೀವಿ. ಆ ಕಷ್ಟ ಪರಿಹಾರ ಆಗಬೇಕು ಅಂದರೆ ದೇವರು ಎಲ್ಲಾದರೂ ನೆಲೆಸಿರಬೇಕು ಅಂತ ನಾನು ಹೇಳ್ತಾ ಇನ್ನೂ ಮುಂದಕ್ಕೆ ವಿಡಿಯೋಗಳಲ್ಲಿ ಏನಿದೆ ಎಲ್ಲವನ್ನು ತೋರಿಸ್ತೀನಿ. ಅಮ್ಮನ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ನಾನು ಭಾವಿಸ್ತಾ, ಇಲ್ಲಿ ಬಂದ ಜನಗಳಲ್ಲಿ, ಭಕ್ತಾದಿಗಳಲ್ಲಿ ಯಾರಿಗೆ ಏನು ಒಳ್ಳೆಯದಾಗಿದೆ ಎಲ್ಲವನ್ನು ಸಹ ನಾನು ಕೇಳಿ ನಿಮಗೆ ತಿಳಿಸ್ತೀನಿ. ಅಮ್ಮನ ಮೇಲೆ ನಂಬಿಕೆ ಇರಲಿ, ಇಲ್ಲಿ ಬಂದು ಆಶೀರ್ವಾದ ತಗೋಬೇಕು ಅಂತ ನನ್ನ ವಿನಂತಿ. ಈ ಸದ್ಯಕ್ಕೆ ಮಂಗಳವಾರತಿ ಆಗ್ತಾ ಇದೆ ಅಮ್ಮನವ್ರದ್ದು. ನೀವೆಲ್ಲವೂ ಸಹ ನೀವು ಅಮ್ಮನವರ ಮಂಗಳಾರತಿ ತಗೊಂಡು ನಿಮ್ಮ ಕಷ್ಟಗಳೇನೇ ಇರಲಿ ಅವ್ರ ಹತ್ರ ಬೇಡ್ಕೊಳ್ಳಿ. ಮನೆಯಿಂದಲೇ ಸಹ ನೀವು ಬೇಡ್ಕೊಂಡು ನಿಮ್ಗೆ ಒಳ್ಳೇದಾದರೆ ಇಲ್ಲಿ ಬಂದು ಅಮ್ಮನವ್ರಿಗೆ ಒಂದು ಪೂಜೆ ಮಾಡ್ಕೊಂಡೋಗಿ. ದೇವರು ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರ್ತಾನೆ. ಅಮ್ಮನವರಂತೂ ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರ್ತಾನೆ. ನೆನೆಸ್ಕೊಂಡ್ರೆ ಸಾಕು, ಆ ಅಮ್ಮನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತದೆ ಅಂತ ಹೇಳ್ತಾ, ಇವಾಗ ಬಂದಿರೋ ಭಕ್ತಾದಿಗಳಲ್ಲಿ ಏನು ಅವರು ವಿಶೇಷತೆಗಳು, ಅವ್ರಿಗೆ ಏನು ಒಳ್ಳೆಯದಾಗಿದೆ, ಅಮ್ಮನವರ ಪವಾಡದಲ್ಲಿ ಏನು ಅವರು ನೆನೆಸಿದ್ದಾರೆ ಅದು ಆಗಿದೆಯಲ್ಲ ಅಂತ ನಾನೆಲ್ಲ ತಿಳಿಸ್ಕೊಡ್ತೀನಿ ಗೈಸ್.
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಮಾರ್ತಳ್ಳಿಯಿಂದ.
ಹೌದಾ ಸರ್, ದೇವಸ್ಥಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯಿತು ಸರ್ ನಿಮಗೆ?
ನಾವು ನಿಮ್ಮ ಚಾನೆಲ್ ನೋಡ್ಬಿಟ್ಟೆ ನಾವು ಇಲ್ಲಿ ಬಂದ್ವಿ.
ಹೌದಾ, ಏನು ಸಮಸ್ಯೆ ಇತ್ತು ಸರ್?
ಸಮಸ್ಯೆ ಏನಂದರೆ ಒಂದು 6 ಇಯರ್ಸಿಂದ ಪ್ರಾಬ್ಲಮ್ ತುಂಬಾ ಇತ್ತು.
ಹಾಂ ಹಾಂ
ನಮ್ಮ ಮದುವೆ ಆದಾಗಿಂದನೂ ಕಷ್ಟ. ಅದೇ ದುಡಿಯೋ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಲ್ಲ, ಬಂದಿದ್ದ ದುಡ್ಡು ಹಂಗಿಂದ ಹಂಗೆ ಹೋಗ್ತಾಯಿತ್ತು.
ಓಕೆ. ಹ್ಞೂ ಹ್ಞೂ ಓಕೆ.
ಮತ್ತು ಮನೇಲಿ ಪ್ರಾಬ್ಲಮ್, ನನಗೂ ವೈಫಿಗೆ ದೊಡ್ಡ ಪ್ರಾಬ್ಲಮ್ ನಡೀತಾನೆ ಇರ್ತೈತೆ. ಸಣ್ಣ ಸಣ್ಣ ಪ್ರಾಬ್ಲಮ್, ಒಂದು ಸಣ್ಣ ಪ್ರಾಬ್ಲಮ್ ಆಯ್ತು ಅಂತ ದೊಡ್ಡದಾಗ್ತಿರೋದು.
ಹಾಂ ಹಾಂ ಹೌದು ಹೌದು.
ಆಮೇಲೆ ಮಕ್ಕಳಾದ ಮೇಲೇನು ಅದು ಪ್ರಾಬ್ಲಮ್ ಹಂಗೆ ಕಂಟಿನ್ಯೂ ಆಗ್ತಾನೆ ಇದೆ ಹೊರತು ಅದಕ್ಕೆ ಸೊಲ್ಯೂಷನ್ ಗೊತ್ತಾಗಿಲ್ಲ.
ಹಾಂ ಹಾಂ ಹ್ಞೂ
ಎಷ್ಟೋ ದೇವಸ್ಥಾನ ಓಡಾಡಿದ್ದೀವಿ, ಎಷ್ಟೋ ದೇವಸ್ಥಾನ ಹೋಗಿದ್ದೀವಿ, ಖರ್ಚು ಮಾಡಿಬಿಟ್ಟಿದ್ದೀವಿ, ಆಗಿಲ್ಲ.
ಹ್ಞೂ ಹಾಂ ಹಾಂ ಓಕೆ.
ಲಾಸ್ಟಿಗೆ ನಿಮ್ಮ ಚಾನಲ್ ನೋಡಿದೆ ನಾನು, ನಿಮ್ಮದು ಇನ್ನೊಂದು ಚಾನಲ್ ನೋಡಿದೆ.
ಹ್ಞೂ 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 ಹ್ಞೂ
ಆ ಚಾನಲ್ ನೋಡಿ ಇಲ್ಲಿ ಬಂದೆ. ಇಲ್ಲಿ ಬಂದು ನನ್ನ ವೈಫನ ಜೊತೆನೇ ಬಂದೆ ನಾನು.
ಹ್ಞೂ ಹ್ಞೂ ಓಕೆ.
ವೈಫು ಜೊತೆ ಬಂದು ನನ್ನ ವೈಫ್ ಕಡೆಯಿಂದನೇ ಅದು ಸೊಲ್ಯೂಷನ್ ಏನಂತ ಗೊತ್ತಾಗ್ಬಿಡ್ತು. ಅದು ದೇವ್ರ ಮೇಲೆ ಅವ್ರ ಮೇಲೆ ಬಂದು
ಹೌದಾ? ಹಾಂ ಹಾಂ
ತವ್ರ ಮನೆ ಆಗ್ಬಿಟ್ಟಿದೆ ಈಗ.
ಅವರೇ ಹೇಳ್ಬಿಟ್ರು, ಸೊಲ್ಯೂಷನ್ ಕೂಡ ಗೊತ್ತಾಯಿತು.
ಹಾಂ ಹಾಂ ಓಕೆ.
ಆಮೇಲೆ ಹೇಳಿದ್ದಾರೆ ಈ ಥರ ಒಂದು ಪರಿಹಾರ ಮಾಡಬೇಕು, ಅದು ಆ ಪರಿಹಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ನನಗೆ 100%, 100% ಅಲ್ಲ 200% ಸ್ಯಾಟಿಸ್ಫ್ಯಾಕ್ಷನ್.
ಹೌದಾ? ಅಲ್ಲ, ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು? ನಂಬಿ ಬರ್ಬೋದು ಅಮ್ಮನ್ನ?
ನಂಬಿ
ಹೌದಾ?
ಬರ್ಬೋದು.
ಹಾಂ ಹಾಂ
ನಾನು ಇನ್ನೊಂದು 100 ಜನಕ್ಕೆ ನಾನು ಹೇಳ್ತೀನಿ, ಅವ್ರು ಇನ್ನೊಂದು 100 ಜನಕ್ಕೆ ಹೇಳ್ಕೊಂಡು ಬರಲಿ.
ಹಾಂ ಹಾಂ ಅಂದರೆ ಅಷ್ಟೊಂದು ಪವಾಡ ಇದೆ ಅಮ್ಮನವ್ರದ್ದು.
ಪವಾಡ ಅನ್ನೋದಕ್ಕಿಂತ ಕಣ್ಣು
ಕಣ್ಮುಚ್ಚಿ ನಂಬೋದು,
ಹಾಂ, ಹೌದಾ?
ಮುಚ್ಚಿ ನಂಬೋದು ದೇವ್ರನ್ನ. ತುಂಬಾ ಪವಾಡ ಇದಾವೆ. ನಾವು ಕಣ್ಣಾರೆ
ಅನ್ಕೊಳ್ಳೋದಕ್ಕಿಂತ ತುಂಬಾ ಅಪಾರ.
ಹಾಂ ಹಾಂ
ಅನುಭವಿಸ್ಬಿಟ್ಟಿದ್ದೀವಿ. ಇವ್ರು ನಮ್ಮ ವೈಫು
ಹಾಂ
ನಮಸ್ತೆ. ಅಂದ್ರೆ ಅಮ್ಮನ ಪವಾಡನ ನೀವು ಅನುಮಾನ ಬಿದ್ದು ಬರಬಾರ್ದು. ನಾನು ಹೇಳೋದೇನಂದ್ರೆ ಒಂದೇ ಒಂದ್ಸತಿ ನಂಬಿ, ಎಲ್ಲೆಲ್ಲೋ ಹೋಗ್ತಿರಲ್ಲ, ಒಂದ್ಸತಿ ನಂಬಿ.
ಹಾಂ ಹಾಂ ಹಾಂ
ಇಲ್ಲಿ ಯಾರೋ ಕೂತು ನಿಮ್ಗೆ, ಯಾರೋ ಒಬ್ಬ ಮನುಷ್ಯ ಕೂತು ನಿಮ್ಗೆ ಹೇಳ್ತಾ ಇಲ್ಲ, ನಿಮ್ಮನ್ನ ನೀವೇ ತಾಯಿ ಹತ್ರ ನಿಲ್ಸಿ ಕೇಳ್ಕೊಬೋದು ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅಮ್ಮನ ಹತ್ರ ಅವಳೇ ಕರ್ಕೊಂಡೋಗಿ ಏನ್ ಮಾಡ್ಬೇಕು ಅನ್ನೋ ದಾರಿ ಸಹ ಅವಳೇ ತೋರಿಸಿ ಬಿಟ್ಬಿಡ್ತಾಳೆ.
ಹ್ಞೂ
ಅಷ್ಟು ಅಪಾರವಾಗಿದೆ ಅವಳ ನಂಬಿಕೆ ಮಾತ್ರ. ನಾನು ಅದೇ ಹೇಳದ್ನಲ್ಲ, ಇಲ್ಲಿ ಬರೋದಕ್ಕೆ ನನ್ಗೆ ಇಷ್ಟನೇ ಇಲ್ಲ.
ಹ್ಞೂ
ನಾನು ಬಂದು ಇವತ್ತು ನನ್ಗೆ ನಮ್ಮ ಮನೆಗೆ ಹೋಗೋಕೆ ಇಷ್ಟ ಇಲ್ಲ.
ಹೌದಾ?
ಅದು 3-4 ದಿವಸದಿಂದ ಕೇಳಿ ನೈಟ್ 10 ಗಂಟೆ ಆಗ್ಲಿ 11 ಗಂಟೆ ಆಗ್ಲಿ ಇಲ್ಲಿದ್ದು ಹೋಗ್ತೀನಿ.
ನೋಡಿ, ನಾವು ಬೆಳಗ್ಗೆ ಬರ್ತೀವಿ.
ಹ್ಞೂ
ಬೆಳಗ್ಗೆ ಬಂದು ರಾತ್ರಿ 11:30 ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಹಾಂ ಓಕೆ ಓಕೆ ಓಕೆ.
ನಾವು ಇಲ್ಲೇ ಇದ್ದು ನಾವು ಮನೆಗೆ ಹೋಗೋದು,
ತಿರ್ಗಿ ನೈಟ್ ಹೋಗ್ಬಿಟ್ಟು ಫ್ರೀ ಇದ್ರೆ
ಹಾಂ,
ತಿರ್ಗಾ ಮನೆಗೆ ಬರ್ತೀವಿ.
ತಿರ್ಗಿ ಮಾರ್ನಿಂಗ್ ರಿಟರ್ನು.
ಮೊದಲು ಅಷ್ಟೊಂದು ಇದಾಗ್ಬಿಟ್ಟಿದೆ ನಿಮಗೆ
ಮನೇಲೆಲ್ಲ ಮುಗಿಸಿ
ಇಲ್ಲಾಂದರೆ
ಅಮ್ಮನವ್ರ ಮೇಲೆ.
ತುಂಬಾ ಅಡಿಕ್ಟ್ ಆಗಿ ಹೋಗ್ಬಿಟ್ಟಿದೀನಿ ನಾನಂತೂ.
ಹಾಂ
ಅಂದ್ರೆ ಒಂದು ಕ್ಷಣ ನನ್ನ ಅಮ್ಮನ ಬಿಟ್ಟಿರ್ತೀನಿ ಅಂದ್ರೆ ನಂಗೆಲ್ಲೋ ಮನೇಲಿ ಬೇಜಾರಾಗ್ತಿದೆ.
ಹಾಂ ಹಾಂ ಅಲ್ಲ, ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ ಅಂತ.
ಅದಕ್ಕೆ ಒಂದ್ ನಿಮಿಷ ಪರಿಹಾರ ಆಗುತ್ತೆ ಅಂತ ಹೇಳಿ ಅಮ್ಮ ನಮ್ಗೆ ವಾಗ್ದಾನ ಕೊಟ್ಟಿದ್ದಾಳೆ.
ಹಾಂ, ಓಕೆ.
ಅಂದ್ರೆ ಅವಳು ಏನಾಗಿದೆ ಅನ್ನೋದನ್ನ ತೋರ್ಸ್ಕೊಟ್ಲು.
ಹೌದಾ?
ನಮ್ಮ ಮನೇಲಿ
ಹ್ಞೂ
ಇಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ,
ಏನಾಗಿದೆ ಅನ್ನೋದನ್ನ
ಹ್ಞೂ
ನಾವು ತುಂಬ ದಿನ
15 ನಿಮಿಷ ಅಮ್ಮನ ಹತ್ರ ಬಂದು 15 ನಿಮಿಷಕ್ಕೆ ನಮಗ್ ತೋರ್ಸ್ಕೊಟ್ಬಿಟ್ಲು.
ಹಾಂ
ಮನೇಲಿ ಅದು ಕೈಗೆ ಸಿಕ್ಕಿದ್ದು ಆಯ್ತು, ತೆಗ್ದು ಬಿಸಾಕಿದ್ದು ಆಯ್ತು.
ಹಾಂ ಹಾಂ
ಆ ಮಟ್ಟಕ್ಕೆ ಅಮ್ಮ ನಮ್ಮನ್ನ ಇದ್ ಮಾಡಿ ತೋರ್ಸ್ಕೊಟ್ಟಿದ್ದು.
ತೋರಿಸ್ಕೊಟ್ರು.
ಹಾಂ
ಏನಂದರೆ ಹೇಳಿದ್ದಾರೆ, ಅದನ್ನು ನಾವು ಮಾಡಬೇಕು.
ಹ್ಞೂ
ಈಗ್ಲೂನು ಅಲ್ಲಿ ಅಮ್ಮನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಅಮ್ಮ ನಮಗ್ ವಾಗ್ದಾನ ಕೊಟ್ಟಿದ್ದಾಳೆ, ಮಾಡ್ತೀನಿ ನಾನು ಇದೀನಿ ಜೊತೆಲಿ ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ನಂಬಿದೀನಿ, ಅಮ್ಮನೇ ದಾರಿ ಮಾಡ್ಕೊಡ್ತಾಳೆ.
ನಮ್ಮನ್ನು ನಂಬಿ ನಾವು ಹೇಳೋದಲ್ಲ, ನಂಬಿ ಬರ್ಬೋದು.
ಹ್ಞೂ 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 ಹಾಂ ಹಾಂ ಅಮ್ಮನ ನಮಗೆ ಬರ್ಬೋದು ಜನಗಳು.
ನಂಬಿ ಬನ್ನಿ ಬನ್ನಿ.
ಓ ಇಲ್ಲ, ನಾ ಹೇಳೋದು ಸಾವಿರ
ನಂಬಿ ಬರ್ಬೋದು.
ಹಾಂ ಹಾಂ
ಕಡೆ ಕೂತು ಯಾರೋ ಒಬ್ಬ ಕೂತ್ಬಿಟ್ಟು ನಾಲ್ಕು ಥರ ಜ್ಯೋತಿಷ್ಯ ನುಡ್ದು ಲಕ್ಷಾಂತರ ದುಡ್ಡು ಕೊಟ್ಟು ಖರ್ಚು ಮಾಡಿ ಎಲ್ಲ ಮಾಡ್ತೀವಿ.
ಹಾಂ ಹಾಂ
ಏನು ಬೇಡ ಇಲ್ಲಿ ಅಮ್ಮ ನನ್ನ ಹತ್ರ ನೀನು ನನ್ಗೆ ಇದ್ ಕೊಡು, ಕರ್ಪೂರನೂ ತರಬೇಡಿ, ಏನು ತರಬೇಡಿ, ಬರೀ ಕೈಯಲ್ಲಿ ಬಂದ ಅಮ್ಮನ ಹತ್ರ ಕೂತ್ಕೊಂಡು ಒಂದೇ ಒಂದು ನೀವು ಒಂದು 15 ನಿಮಿಷ ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ಅಮ್ಮ ನೀನು ಇದ್ಯಾ ಇಲ್ವಾ ಅಂತ ಕೇಳ್ಬಿಟ್ರೆ ಅವಳು ಇದ್ದಾಳೆ ಅನ್ನೋದನ್ನ ಅವಳೇ ತೋರ್ಸ್ಕೊಟ್ಬಿಡ್ತಾಳೆ.
ಹ್ಞೂ ಹಾಂ
ನನ್ನ ಜೊತೆನೂ ಬೇಕಾದ್ರೆ ಬಂದ್ಬಿಡ್ತಾಳೆ, ಅಷ್ಟು ಪ್ರೀತಿ ತೋರಿಸ್ತಾಳೆ ಅಮ್ಮ.
ಹಾಂ ಹಾಂ
ಇಲ್ಲಿ ಬಂದ್ಬಿಟ್ರೆ ಅಂತೂ ನನಗೆ ಇನ್ನೂ ಒಂದು ಫೀಲ್ ಆಯ್ತು ಏನಂದ್ರೆ, ನಾವು ಹೆಣ್ಮಕ್ಳು ತವ್ರ ಮನೆನ ಬಿಟ್ಟು ಬಂದ್ಮೇಲೆ ತುಂಬಾ ಮಿಸ್ ಮಾಡ್ಕೊಂತೀವಿ ಫ್ಯಾಮಿಲಿ ಅಂತೆಲ್ಲ.
ಹೌದು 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 ಹೌದು.
ಇಲ್ಲಿ ಬಂದ್ಮೇಲಂತೂ ನನ್ಗೆ ಹೆಂಗ್ ಅನಿಸ್ತಿದೆ ಅಂದ್ರೆ, ನನ್ನ ಫ್ಯಾಮಿಲಿ ಇವರೆಲ್ಲ ಇಲ್ಲಿ ಯಾರು ಯಾರನ್ನೂ ಜಡ್ಜ್ಮೆಂಟ್ ಮಾಡೋರಿಲ್ಲ, ಅಮ್ಮ ಒಬ್ಳೆ ಜಡ್ಜ್ಮೆಂಟ್ ಮಾಡ್ಬೇಕು, ನೀನ್ ಮಾಡ್ತಿರೋ ಸರಿನಾ ತಪ್ಪಾ ಅಂತ ಅವಳೊಬ್ಳೆ ಕೇಳ್ಬೇಕು ಹೊರತು ಇಲ್ಲಿ ಯಾರು ಕೇಳೋರಿಲ್ಲ ನಮ್ಮನ್ನ.
ಹ್ಞೂ ಹ್ಞೂ ಹಾಂ ಹಾಂ ಹೌದು. ಅಂದರೆ ಮನಸ್ಸಿಂದ ಪೂಜೆ ಮಾಡಿ ನಿಮಗೆಲ್ಲ
ನಾವೇ ಖಂಡಿತ ಖಂಡಿತ ಖಂಡಿತವಾಗಿ
ಮನಸಾರೆ ಪೂಜೆ ಮಾಡಿ ಸಿಗ್ತಾರೆ.
ಎಲ್ಲವೂ ನೀವೇನು ಮನಸ್ಸಲ್ಲಿ ತಿಳ್ಕೊಳ್ತೀರ ಅದು ಆಗುತ್ತೆ.
ಮಾಡ್ಕೊಡ್ತಾಳೆ. ಅದೇನು ಹೇಳ್ತಾರೆ, ಪರಿಶುದ್ಧ ಆತ್ಮ ಇದ್ಬಿಟ್ರೆ ಅಮ್ಮ ಯಾವಾಗ್ಲೂ ಜೊತೆಲಿ ಇರ್ತಾಳೆ, ಸದಾ ಇರ್ತಾಳೆ ಅಂತ ನಂಬಿಕೆ ಇದೆ.
ಹಾಂ ಹಾಂ ಹೌದಾ? Thank you, ಧನ್ಯವಾದಗಳು ನಿಮಗೆ. ದೇವ್ರು ಒಳ್ಳೇದು ಮಾಡಲಿ.
Thank you, thank you.
Thank you so much.
ಭಕ್ತರಿಗೆ ಒಂದು ಕುತೂಹಲ ಇರ್ತದೆ, ನಾವು ಅಮ್ಮನವ್ರ ದರ್ಶನ ಯಾವಾಗ ಮಾಡ್ತೀರಿ ಗೈಸ್. ಇವರೆಲ್ಲ ಹೆಣ್ಣು ಮಕ್ಕಳು ಇವ್ರು ಮಾಡ್ತಾ ಇದ್ದಾರೆ ಪೂಜೆ, ಭಾಳ ಅದ್ಧೂರಿಯಾಗಿ ಮಾಡಿದರು ಗೈಸ್. ಅಮ್ಮನವರ ಆರಾಧನೆ ಮಾಡಿ ಅಮ್ಮನವರ ಮುಂದೆ ಡ್ಯಾನ್ಸ್ ಕೂಡ ಆಡಿದ್ದಾರೆ. ಎಷ್ಟೊಂದು ಖುಷಿ ಅಂದರೆ ನಾನು ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇಷ್ಟೊಂದು 2024ನೇ ಇಸ್ವಿದಲ್ಲಿ ಈ ಥರ ಒಂದು ಪಾವಾಡ ನೋಡಬೇಕಂದ್ರೆ ನನಗೆ ಅನುಭವ ಬಹಳ ಅದ್ಧೂರ್ಯವಾದ ಅನುಭವ ಗೈಸ್ ಇವತ್ತಿನ ದಿನ. ಗೈಸ್ ಬಂದವರು ಏನಂದರೆ ಅಮ್ಮನವರ ಮೇಲೆ ಈ ನಂಬಿಕೆ, ಅಮ್ಮನವರ ಮೇಲೆ ಒಂದು ವಿಶ್ವಾಸ. ಯಾಕಂದರೆ ಯಾರನ್ನೂ ಯಾರು ಕರೆಯಲ್ಲ ಗೈಸ್. ಅವ್ರ ಕಷ್ಟ ಇದ್ದರೂ ಕೂಡ ಅಮ್ಮನವ್ರಿಗೆ ಈ ಥರ ಬಳೆಗಳು, ಬಟ್ಟೆಗಳು ಇದೆಲ್ಲ ಅವ್ರಿಗೆ ನೀವೇ ನೋಡ್ತಾ ಇದ್ದೀರಾ. ಭಾಳ ಖುಷಿ ಆಯಿತು ನನಗೆ ಇಂಥ ಪಾವಾಡದಲ್ಲಿ ನಾನು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಆ ಭಗವಂತನ ಕೃಪೆ, ಅಂದರೆ ಅಮ್ಮನವರ ಕೃಪೆ ನನ್ನ ಮೇಲೆ ಇದೆ ಅಂತ. ನೀವು ಸಹ ಬನ್ನಿ. ನಿಮ್ಮ ಕಷ್ಟಗಳಂದರೆ ಎಲ್ಲರಿಗೂ ಈ ಪ್ರಪಂಚದಲ್ಲಿ ಮನುಷ್ಯನೇ ಇಲ್ಲ, ಆದರೂ ಎಲ್ರಿಗೂ ಕಷ್ಟನೇ. ಈ ಭೂಲೋಕದಲ್ಲಿ ಇರೋರು ಎಲ್ರಿಗೂ ಕಷ್ಟನೇ. ಬಟ್ ಏನಂದರೆ ನಾವು ಯಾರನ್ನು ಆರಾಧನೆ ಮಾಡ್ತಿರೋ, ಯಾರು ಪ್ರೀತಿ ವಿಶ್ವಾಸದಿಂದ ಪೂಜೆ ಮಾಡ್ತಿರೋ ನಮ್ಮ ಕಷ್ಟಗಳು ಅಲ್ಲೇ ಬಗೆಹರುತ್ತೆ ಅಂತ ನಮಗೂ ಸಹ ಗೊತ್ತು. ಅಮ್ಮನವರ ಪಾವಾಡದಲ್ಲಂತೂ ಚಮತ್ಕಾರಗಳು ಆಗ್ತಾನೆ ಇರ್ತವೆ. ಕೆಲವು ಜನ ಮನೆ ಬಿಟ್ಟು ಸಹ ಇಲ್ಲಿ ತಿಂಗಳ ತಿಂಗಳ ಅಮ್ಮನವರ ಸೇವೆಯಲ್ಲಿ ಇರ್ತಾರೆ. ಯಾಕಂದರೆ ಅವ್ರ ಕಷ್ಟ ಪರಿಹಾರ ಮಾಡ್ತಾಳೆ ಅಮ್ಮನವರು, ನಮ್ಮ ಕೈ ಬಿಡಲ್ಲ ಅನ್ನೋ ಒಂದೇ ಕಾರಣಕ್ಕೆ ಮಾತ್ರ ಇಲ್ಲಿ ಜನಗಳು ಸೇವೆ ಮಾಡ್ತಾ ಇರ್ತಾರೆ ಗೈಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಕ್ಕೇನಿದೆ ನಾನು ಇನ್ನೂ ತೋರಿಸ್ತೀನಿ ಗೈಸ್.
ಎಲ್ಲ ದೂರ ಇರ್ರಿ. ಯಾರು ಟೋಕನ್? ಎಲ್ಲ ಸೈಲೆಂಟ್ ಆಗಿರ್ರಿ ಸ್ವಲ್ಪ. ಹಾ ಹಾ
ಹೊಡೆದಿದ್ಯಾ? ಇಲ್ಲ. ಹೊಡೆದಿದ್ರೆ ಬಲ ಕೊಡಕ್ಕೆ ಹೇಳಿ, ಇಲ್ಲ ಅಂದ್ರೆ ಎಡಕ್ಕೆ ಕೊಡಕ್ಕೆ.
ನಿಮ್ಮ ಹೆಸರು?
ಚಿನ್ನಪ್ಪ.
ಯಾವೂರು?
ಕುಂಡ್ಲಲ್ಲಿ.
ಅಮ್ಮ ಚಿನ್ನಪ್ಪ ಅನ್ನೋರು ಕುಂದ್ಲಹಳ್ಳಿ ಅವರು ಸೈಟ್ಗೆ ಇಲ್ಲಿ ಬಂದು ಪೂಜೆ ಹಾಕ್ಸಿ ಕಟ್ಟು ಹೊಡ್ಸಿದ್ದಾರೆ. ಅದು ಕಟ್ಟು ಹೊಡೆದಿದ್ರೆ ಬಲಗಡೆ ಕೊಡು, ಇನ್ನೂ ಹೊಡೆದಿಲ್ಲ ಪೂಜೆ ಮಾಡ್ಬೇಕು ಇನ್ನೂ ಅನ್ನಂಗಿದ್ರೆ ಎಡಗಡೆ ಕೊಡ್ತಾಯೇ.
ಸೊ ವಾಗ್ದಾನ ಕೊಡುವಾಗ ಮೊದಲು ಗಂಡು ಮಕ್ಕಳು ಅಮ್ಮನ ಮೆರವಣಿಗೆ ಮಾಡ್ತಾಯಿದ್ರು. ಇವಾಗ ಹೆಣ್ಣು ಮಕ್ಕಳು ಸಹ ಇಲ್ಲಿ ಮೆರವಣಿಗೆ ಮಾಡಿಸಬಹುದು. ಯಾಕಂದರೆ ಅಮ್ಮನ ಪಾವಾಡನೆ ಅಷ್ಟು ಪವರ್ಫುಲ್ಲು ಗೈಸ್. ಇಲ್ಲಿ ಬಂದ ಭಕ್ತಾದಿಗಳು, ಇಲ್ಲಿ ಹೆಣ್ಣು ಮಕ್ಕಳು ಯಾರೇ ಬರಲಿ ಅವರು ಅಮ್ಮನವರ ಮೆರವಣಿಗೆ ಮಾಡಿಸ್ಬೋದು. ಜನಗಳಿಗೆ ವಾಗ್ದಾನ ಕೊಡ್ತಾಳೆ ಅಮ್ಮನು. ಆ ವಾಗ್ದಾನದಲ್ಲಿ ನಿಮ್ಗೆ ಒಳ್ಳೇದಾಗಂಗಿದ್ರೆ ಬಲಗಡೆ ಇಲ್ಲಾಂದರೆ ಎಡಗಡೆ ಖಂಡಿತವಾಗೂ ಕೊಡ್ತಾರೆ. ಆ ಆಶೀರ್ವಾದ ಪಡೀಲಿಕ್ಕೆ ನೀವು ಸಹ ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಇಲ್ಲಿ ಬಂದು ವಾಗ್ದಾನ ಕೇಳಬಹುದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ. ಅಮ್ಮನವರ ಪಾವಾಡ ಅದ್ಭುತವಾದ ಪಾವಾಡ, ಬಂದವರಿಗೆ ಯಾವಾಗಲೂ ಕೈ ಬಿಡಲ್ಲ, ಕಷ್ಟ ಕಾಪಾಡ್ತಾಳೆ ನಮ್ಮ ಕಷ್ಟಗಳು. ನಿಮ್ಮ ಮನೆಗಳಲ್ಲಿ, ನಮ್ಮ ಮನೆಯಲ್ಲಿ ಸಹ ಸುಖ ಸಮೃದ್ಧಿ ಬರಲಿ ಅಂತ ಬರೋ ಅಮಾವಾಸ್ಯೆ ದಿನ ಇನ್ನೊಂದು ವಿಡಿಯೋ ನಾನು ಹಾಕ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಜೈ ಕರ್ನಾಟಕ, ವಂದೇ ಮಾತರಂ.